Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಬ್ಯೂಟಿಫುಲ್ ಲಟ್ಕನ್ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ. ಇದನ್ನು ಯಾವ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗಾಗಲೇ ನಾನು ಇದನ್ನು ವರ್ಕ್ ಮಾಡ್ಕೊಂಡಿದ್ದೀನಿ, ಬ್ಲೌಸ್ ವರ್ಕ್ ಮಾಡುವಾಗಲೇ. ಈಗ ಇದನ್ನು ಮಾಡ್ಕೊಂಡಿರುವಂಥದ್ದನ್ನು ನೀಟಾಗಿ ಯಾವ ರೀತಿ ಸ್ವಲ್ಪ ಒಂದು ಕಾಲು ಇಂಚ್ಗಿಂತ ಕಡಿಮೆಯಷ್ಟು ಬಟ್ಟೆಯನ್ನು ಬಿಟ್ಬಿಟ್ಟು ಸುತ್ತ ಕಟ್ ಮಾಡ್ಕೋಬೇಕು, ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ಲ ಅದನ್ನು ಫಾಲೋ ಮಾಡಿ ನನ್ನ ಮಾತಿನ ಜೊತೆಗೆ. ಈ ರೀತಿ ಕಟ್ ಮಾಡ್ಕೊಂಡಾಗ ನಾಲ್ಕು ರೆಡಿ ಆಗುತ್ತೆ. ಮತ್ತು ನಾಲ್ಕು ಒಂದೇ ಮೆಜರ್ಮೆಂಟಲ್ಲಿ ನಾವು ವರ್ಕನ್ನು ಮಾಡ್ಕೊಂಡಿರಬೇಕು. ಈಗ ಇದಿಷ್ಟನ್ನು ನಾವು ನೋಡಿ, ಅಕಸ್ಮಾತ್ ಒಂದು ಚಿಕ್ಕದಾಯಿತು ಅಂದರೆ ಆ ಚಿಕ್ಕದಾಗಿರುವಂಥದ್ದು ಯಾವುದಕ್ಕೆ ಸೆಟ್ ಆಗುತ್ತೆ ನೋಡ್ಕೊಂಡು ನಾವು ಒಂದು ಚಿಕ್ಕದು ದೊಡ್ಡದು ಮಾಡಬಾರ್ದು, ಎರಡು ಒಂದೇ ಸಮಕ್ಕಿದ್ದರೆ ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಬಟ್ಟೆ ಏನಿದೆ ಎಕ್ಸ್ಟ್ರಾ ಬಟ್ಟೆಯನ್ನು ಅದನ್ನು ಮಡಚಿಬಿಟ್ಟು ನಾರ್ಮಲ್ ನೀಡಲಿಂದ ಇದನ್ನು ಸ್ಟಿಚ್ ಮಾಡ್ಕೋತಾ ಬರೋದು. ಏನು ದೊಡ್ಡ ಏನು ಕಷ್ಟ ಏನಿಲ್ಲ, ಸುಮ್ಮನೆ ನಾವು ಬಟ್ಟೆ ಹರಿದೋದ್ರೆ ಹೊಲಿತೀವಿ ನೋಡಿ ಮಿಷಿನ್ ಇಲ್ಲದೆ ಇರುವಾಗ, ಆ ರೀತಿ ನಾವು ಇದನ್ನು ಸುತ್ತ ಸ್ಟಿಚ್ ಮಾಡ್ಕೊ ಬರಬೇಕು ನೋಡಿ. ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ. ಇದರಿಂದನೂ ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು ಅಂತಂದರೆ ಅದಕ್ಕೆ ನಾನೇ ಸಾಕ್ಷಿ. ನಾನು ಇವತ್ತಿನವರೆಗೂ ಈ ರೀತಿ ಲಟ್ಕನ್ಗೆಲ್ಲ ನಾನು ಚಾರ್ಜ್ ಮಾಡಲ್ಲ. ಇದನ್ನು ಒಂದು ಆಫರ್ ರೀತಿ ಇದನ್ನು ನಾನು ಒಂದು ಅವ್ರಿಗೆ ಒಂಥರ ಬೆನಿಫಿಟ್ ಏನೋ, ಇದಕ್ಕೆ ಲಟ್ಕನ್ಗೆ ನಾವು ಈ ರೀತಿ ಗ್ರ್ಯಾಂಡಾಗಿ ಡೋರಿಯನ್ನು ತಗೋಬೇಕು ಅಂದರೆ ತುಂಬಾ ದುಡ್ಡು ಕೊಡಬೇಕಾಗತ್ತೆ ಮೆಟೀರಿಯಲ್ ಶಾಪಲ್ಲಿ. ಈಗ ನೋಡಿ ಇಷ್ಟನ್ನು ಸ್ಟಿಚ್ ಮಾಡ್ಕೊಂಡಾದ ನಂತರ ಇದಕ್ಕೆ ಪೀಸ್ ಬಟ್ಟೆಯನ್ನು ತುಂಬ್ತಾ ಇದ್ದೀನಿ ನಾನು. ನೀವು ಬೇಡ ಅಂತಂದರೆ ಫ್ಲಾಟಾಗೂ ಇಟ್ಕೋಬೋದು, ನಮಗೆ ಗುಂಡು ಗುಂಡಿಗೆ ಬೇಕಾದರೆ ಈ ರೀತಿ ಹಾಕ್ಕೋಬೋದು. ಜೊತೆಗೆ ಬಟ್ಟೆನ ಹಾಕೋದು ನನಗೆ ಇಷ್ಟ ಇಲ್ಲ ಅಂತಂದರೆ ಕಾಟನ್ ಇರುತ್ತೆ ನೋಡಿ ಹತ್ತಿ, ಅದನ್ನು ಹಾಕಿದ್ರೂ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಡಿಸೈನು. ಮತ್ತು ಇನ್ನೊಂದು ಇದಕ್ಕೆ ಬೆನಿಫಿಟ್ಟು, ಈ ಕಸ್ಟಮರ್ ಇಷ್ಟೇ ಸಾಕು ಅಂದಿರೋದ್ರಿಂದ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಆದರೆ ಬೇರೆಯವರು ಕೆಳಗಡೆ ಕುಚ್ಚು ರೀತಿ ಎಲ್ಲ ಬರುತ್ತೆ, ಆ ರೀತಿ ಎಲ್ಲ ಬೇಕು ಅಂತಂದಾಗ ಈ ಹಂತದಲ್ಲಿ ನಾವು ಅದಕ್ಕೆ ಥ್ರೆಡ್ ಏನಿರುತ್ತೆ ಸಿಲ್ಕ್ ಥ್ರೆಡ್ಡಿಂದ ನಾವು ಕುಚ್ಚನ್ನು ರೆಡಿ ಮಾಡ್ಕೋಬೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಡಿಸೈನ್ ಮಾಡುವಾಗ ನಾನು ಖಂಡಿತ ತೋರಿಸ್ಕೊಡ್ತೀನಿ. ಆದಷ್ಟು ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ನೋಡಿ, ಈ ಸುತ್ತ ಹೊಲ್ಕೊಳ್ಳೋದಷ್ಟೇ. ಇದೆಲ್ಲ ಈಗ ಉಬ್ಬದ ರೀತಿ ಅದು ಡಿಸೈನ್ ಕಾಣಿಸುತ್ತೆ. ನೀವು ಫ್ಲಾಟಾಗಿ ಅಂತಂದರೆ ಏನು ಬಟ್ಟೆ ಕಾಟನ್ ಹಾಕೋ ಅವಶ್ಯಕತೆ ಇಲ್ಲ. ಅದೇ ಈ ರೀತಿ ಸುತ್ತ ಏನು ಸ್ಟಿಚ್ ಮಾಡ್ತಿದ್ದೀನಲ್ಲ ಆ ರೀತಿ ಮಾಡ್ಕೋಬೋದು. ಫುಲ್ ಫಿನಿಶಿಂಗ್ ಬಂದ ನಂತರ ಸೆಂಟರಲ್ಲಿ ನಾವೇನು ಥ್ರೆಡ್ಡು ನಾವು ಬಟ್ಟೆಯಿಂದಾದ್ರೂ ಡೋರಿ ಮಾಡ್ಕೋಬೋದು ದಾರನ. ಬೇಡ ಅಂತಂತ ಅಂದಿರೋದ್ರಿಂದ ನಾನು ರೆಡಿನೇ ನಾನು ಗೋಲ್ಡ್ ಥ್ರೆಡನ್ನು ಟ್ಯಾಗ್ ಥ್ರೆಡನ್ನು ತಂದಿದ್ದೀನಿ. ಅದಕ್ಕೆ ಕೇಳಿದ್ರೆ ಕೊಡ್ತಾರೆ. ಬ್ಲೌಸ್ಗೆ ಕಟ್ಟುವಂಥ ಟ್ಯಾಗ್ ಕೊಡಿ ಅಂದರೆ ನಿಮ್ಗೆ ಯಾವುದು ಈ ರೀತಿ ಎಲ್ಲ ಸುಮಾರು ಕಲರ್ಸಲ್ಲಿ ಅವೈಲೇಬಲ್ ಇದೆ ನಿಮಗೆ, ಇದೆ ಅಂತಲ್ಲ. ಆದರೆ ಗೋಲ್ಡ್ ಆದರೆ ಎಲ್ಲದಕ್ಕೂ ರೇಷ್ಮೆ ಸೀರೆಗಳಿಗೆ ಸೆಟ್ ಆಗುತ್ತೆ ಅಂತೇಳಿ ನಾನು ಈ ರೀತಿಯೇ ತಂದಿಟ್ಕೊಳ್ಳುವಂಥದ್ದು. ನಾನು ಮೀಟ್ರಿಗೆ 10 ರೂಪಾಯಿ ತಗೋತಾರೆ ಅದಕ್ಕೆ. ಈ ರೀತಿ ತಗೊಂಡಾಗ ನಮಗೊಂದು 70-80 ರೂಪಾಯಿಗೆಲ್ಲ ಬರುತ್ತೆ. ಒಂದು 20 ಮೀಟ್ರ್ ಇರುತ್ತೆ ನಮಗೆ. ಇದರಿಂದ ಲಾಭ. ಯಾಕೆ ಅಂತಂದರೆ ನಾವು ಒಂದು ಮೀಟ್ರಿಗೆ 10 ರೂಪಾಯಿ ಕೊಡ್ತಂದರೆ 100 ರೂಪಾಯಿಗೆ ಕೇವಲ 10 ಮೀಟ್ರ್ ಬರುತ್ತೆ. ಆದರೆ ಇದರಲ್ಲಿ ನಮಗೆ ಎಷ್ಟು ಒಂದು 20 ಮೀಟ್ರಷ್ಟು 10 ಮೀಟ್ರ್ ಲಾಭನೇ ಸಿಗತ್ತೆ ನಮಗೆ. ಅದಕ್ಕೋಸ್ಕರ ನೀವು ಜಾಸ್ತಿ ಬೇರೆಯವ್ರಿಗೆ ತಂದು ಕೊಡ್ತೀರಾ ಅಂತಂದರೆ, ನೀವು ಹಾಕಿ ಕೊಡ್ತೀರಾ ಅಂತಂದರೆ ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದನ್ನು ಸೆಂಟರ್ಗೆ ಹಾಕ್ಬಿಟ್ಟು ನಮಗೆ ಎಷ್ಟು ಉದ್ದ ಬೇಕು ನೋಡಿ ಅಷ್ಟು ಉದ್ದನ ಇದರಲ್ಲಿ ದಾರನ ಬಿಟ್ಕೊಂಡು ನಾವು ಅದನ್ನು ಸ್ಟಿಚ್ ಮಾಡಿಕೊಂಡ್ರೆ ಗಟ್ಟಿಯಾಗಿ ಕೂರುತ್ತೆ. ಆಗ ನಾವು ಬ್ಲೌಸ್ಗೆ ಯಾವ ರೀತಿ ಟ್ಯಾಗ್ ಮಾಡೋದು ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಫಿಟ್ ಆಗೋ ರೀತಿ ನಾವು ಸ್ಟಿಚ್ಚನ್ನು ನಿಧಾನವಾಗಿ ಮಾಡ್ಕೊಳ್ಳಿ. ಅದು ಬಿಗಿಯಾಗಬೇಕು. ಅಲ್ಲಿವರೆಗೂ ನೀವು ಅದ್ರ ಮೇಲಿಂದ ಬಟ್ಟೆಗೆ ಸೇರಿಸಿ ಸ್ಟಿಚ್ಚನ್ನು ಮಾಡ್ಕೋಬೋದು. ಈ ವರ್ಕನ್ನು ನಾವು ಬ್ಲೌಸ್ಗೆ ವರ್ಕ್ ಮಾಡ್ತೀವಿ ನೋಡಿ, ಅದರಲ್ಲಿ ನೆಕ್ ಪೀಸ್ ಬರುತ್ತಲ್ಲ, ಆ ನೆಕ್ ಪೀಸ್ ಮಧ್ಯದಲ್ಲಿ ಮಾಡಿಕೊಂಡ್ರೆ ನಮಗೆ ಅದು ಏನಿದ್ರು ವೇಸ್ಟೇ ಪೀಸು. ಅದರಿಂದ ಆ ಜಾಗ ಉಪಯೋಗಿಸ್ಕೊಂಡು ನಾವು ವರ್ಕ್ ಮಾಡುವಂಥ ಟೈಮಲ್ಲಿ ಇದು ರೆಡಿ ಮಾಡಿ ಇಟ್ಕೋಬೋದು. ಇದು ಈ ರೀತಿಯೇ ಅಂತಲ್ಲ, ಎಲ್ಲ ರೀತಿಯೂ ರೆಡಿ ಮಾಡ್ಕೋಬೋದು. ಈಗ ನೋಡಿದ್ರಲ್ಲ, ಬ್ರೈಡಲ್ ಲಟ್ಕನ್ ಡೋರಿ ರೆಡಿಯಾಗಿದೆ. ಇದನ್ನು ಬ್ಲೌಸ್ಗೆ ಹಾಕಿದ್ರೆ ಇನ್ನೊಂದಷ್ಟು ಅಂದ ಅದಕ್ಕೆ ಹೆಚ್ಚಾಗತ್ತೆ. ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಯಾವ ರೀತಿ ಟ್ಯಾಗ್ ಮಾಡಿದೆ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.